ಯಾರಾದರೂ ಹೆಚ್ಚು ಖರ್ಚು ಮಾಡದೆ ಸರಳವಾಗಿ ಬದುಕ್ತಿದ್ರೆ ನಾವು ಅವರನ್ನ ಜಿಪುಣ ಅಂತ ಕರಿತೀವಿ. ಆದ್ರೆ ನಾವು ಅವರ ಜೀವನದ ಆಳವನ್ನ, ಹೊಣೆಯ ಭಾರವನ್ನ ಅರಿಯೋ ಪ್ರಯತ್ನವೇ ಮಾಡೋದಿಲ್ಲ. ಒಬ್ಬ ತಂದೆ ತನ್ನ ಮಗನ ಭವಿಷ್ಯಕ್ಕಾಗಿ ಹಣ ಉಳಿಸ್ತಿದ್ದಾನೆ. ಅದಕ್ಕಾಗಿ ಅವನು ಹೊರಗೆ ತಿಂಡಿ ತಿನ್ನೋದಿಲ್ಲ, ಹೊಸ ಬಟ್ಟೆ ಖರೀದಿಸೋದಿಲ್ಲ. ಬೇರೆಯವರಿಗೆ ಅವನು ಜಿಪುಣ ಅಂತ ಅನಿಸಬಹುದು, ಆದ್ರೆ ಆತ ಜಿಪುಣನಲ್ಲ, ಸಂಸಾರದ ಹೊಣೆ ಹೊತ್ತ ತಂದೆ. ತಾನು ಖರ್ಚು ಮಾಡದೆ ಮಗನ ಭವಿಷ್ಯಕ್ಕೆ ಬೆಳಕಾಗ್ತಿದ್ದಾನೆ. ಇದು ಜಿಪುಣತನ ಅಲ್ಲ, ಇದು ಜವಾಬ್ದಾರಿ. ಒಬ್ಬ ತಾಯಿ ಮಕ್ಕಳ ಭವಿಷ್ಯಕ್ಕಾಗಿ ಹಣ ಕೂಡಿಡಲು ತನ್ನ ಆಸೆಗಳನ್ನೆಲ್ಲ ತ್ಯಜಿಸ್ತಾಳೆ. ಅವಳಿಗೂ ಹೊಸ ಬಟ್ಟೆ, ಆಭರಣ ಇಷ್ಟವಾಗುತ್ತೆ. ಆದ್ರೂ ಅವಳು ದಿನವಿಡೀ ಹಣ ಉಳಿಸೋ ಬಗ್ಗೆ ಯೋಚಿಸ್ತಾಳೆ. ಇದು ಜಿಪುಣತೆ ಅಲ್ಲ, ಇದು ತಾಯಿಯ ಪ್ರೀತಿ ಮತ್ತು ಜವಾಬ್ದಾರಿ. ಕಷ್ಟದ ಸಮಯದಲ್ಲಿ ಹಣ ಉಳಿಸೋದು ತಪ್ಪಲ್ಲ, ಅದು ಬದುಕಿಗೆ ಬೇಕಾದ ಪಾಠ. ಇಂದು ತಾಳ್ಮೆಯಿಂದ ಇರೋರು ನಾಳೆ ಸುಖದಿಂದ ಬದುಕ್ತಾರೆ. ಉಳಿಸಿದ ಹಣ ನಾಳೆಯ ಭದ್ರತೆಗೆ ಖಂಡಿತ ಸಹಾಯವಾಗುತ್ತೆ. ಒಬ್ಬ ವ್ಯಕ್ತಿ ತನ್ನ ಸಂಪೂರ್ಣ ಜೀವನದಲ್ಲಿ ಕಡಿಮೆ ಖರ್ಚು ಮಾಡ್ತಾನೆ. ಆದ್ರೂ ಅವನ ಮನಸ್ಸು ಕುಟುಂಬದ ಭದ್ರತೆ, ಮಕ್ಕಳ ಭವಿಷ್ಯ ಮತ್ತು ಬದುಕಿನ ಕಾಳಜಿಯಲ್ಲಿ ಕಳೆದು ಹೋಗುತ್ತೆ. ಅವನು ತೆಗೆದುಕೊಳ್ಳುವ ನಿರ್ಧಾರಗಳ ಹಿಂದೆ ಕೆಲವು ಮೌನವಾದ ತ್ಯಾಗಗಳಿರ್ತವೆ. ಅವನು ಜಿಪುಣನಲ್ಲ, ಆತ ಒಬ್ಬ ಹೊಣೆಗಾರ ವ್ಯಕ್ತಿ. ಅವನ ಜೀವನವನ್ನ, ತ್ಯಾಗವನ್ನ ಗೌರವಿಸಿ. ಯಾರಾದ್ರೂ ಕಡಿಮೆ ಖರ್ಚು ಮಾಡಿದ್ರೆ ಅವರನ್ನ ಜಿಪುಣ ಅಂತ ಹೇಳಬಾರದು. ಅವರು ತಮಗಿರೋ ಜವಾಬ್ದಾರಿ ಮತ್ತು ಭವಿಷ್ಯದ ಚಿಂತೆಯಿಂದ ಆ ರೀತಿ ನಡೆದುಕೊಳ್ತಿರಬಹುದು. ಅವರ ಕಾಳಜಿ ಮತ್ತು ಪ್ರೀತಿಯ ಹಿನ್ನೆಲೆಯನ್ನ ಅರ್ಥಕೊಳ್ಳಿ. ನಿಜವಾದ ಮೌಲ್ಯವೆಂದರೆ ಹೆಚ್ಚು ಖರ್ಚು ಮಾಡೋದಲ್ಲ, ದುಡ್ಡನ್ನ ಜವಾಬ್ದಾರಿಯಿಂದ ಬಳಸಿ ಬದುಕನ್ನ ಕಟ್ಟಿಕೊಳ್ಳೋದಲ್ವೇ?